ನಮಸ್ಕಾರ. ಏಜೆನ್ಸಿ ಬಂದು ಹರಿಸಿರಿ ಎಂಟರ್ಪ್ರೈಸ್ ಅಂತ ರಿಪ್ಪಂಪೇಟೆಯಿಂದ ಹೊಸನಗರ ಮತ್ತು ತಾಲೂಕಿಗೆ Swaraj ಟ್ರ್ಯಾಕ್ಟರ್ ಶೋರೂಮ್ನ ಡೀಲರ್ಶಿಪ್ ತಗೊಂಡಿದ್ದೀವಿ. ಇದರಲ್ಲಿ ನಿಮಗೆ ಸ್ವರಾಜಲ್ಲಿ ಇವತ್ತು ಹೇಳ್ತಾ ಇರೋದು ಅಂದ್ರೆ 744 FE ಅಂತ. Swaraj 744 FE ಮೊದಲಿತ್ತು 8+3 gear box ಇತ್ತು, 8+2 gear box ಇತ್ತು. ಈಗ 12+3 gear box ಅಂದರೆ 15 ಸ್ಪೀಡ್ಸ್ ಅಂತ ಬರುತ್ತೆ. ಅಂದರೆ ನಿಮಗೆ ಗೇರಲ್ಲಿ ಬರುತ್ತೆ 15s, ಅಂದರೆ 12 ಮತ್ತು 3 ಅಂತ. ಫಾರ್ವರ್ಡಲ್ಲಿ 12 ಇರುತ್ತೆ, ರಿವರ್ಸಲ್ಲಿ 3 ಇರುತ್ತೆ. ಹೈ, ಲೋ, ಮೀಡಿಯಂ ಗೇರ್ ನೋಡೋಕೆ ಅಂದ್ರೆ ಇದರಲ್ಲ ಮತ್ತೆ ಮೇಜರ್ ಆಗಿ ನಮ್ದು 5 ಸ್ಟಾರ್ ರೇಟಿಂಗ್ ಇದೆ ಗಾಡಿಲಿ. 4x4 4 wheel drive ಆಗುತ್ತೆ ನಿಮಗೆ. ಮೇಜರ್ ಗದ್ದೆ ಹೊಡೆಯೋಕ್ಕಾಗಲಿ. ಆಮೇಲೆ ನಮ್ದು ಮೇಜರ್ ಕೆಲಸ ಅಂದ್ರೆ ಕಾಟಿಂಗು. ಕಾಟಿಂಗು ಅಂದ್ರೆ ಇದು ಲೋಡಿಂಗು, ಕಾಟಿಂಗು, ಮಳ್ಳು ಹೊಡೆಯೋದು, ಇಂಥವಕ್ಕೆಲ್ಲ ಮೇನ್ ಕೆಲಸ ಅಂದ್ರೆ Swaraj ಪರ್ಚೇಸ್ ಮಾಡ್ತಾ ಇರ್ತಾರೆ. ಕಾಂಟ್ರಾಕ್ಟರ್ಗಳ ಪರಿಸರ ಸ್ನೇಹಿ ಗಾಡಿ ಅಂತಲೂ ಹೇಳ್ಬೋದು. ಮತ್ತೆ ನಿಮಗೆ ನೋಡ್ಬೋದು ಗೇರಲ್ಲಿ 1 2 3 4 ಅಂತ ಹೈ, ಲೋ, ಮೀಡಿಯಂ 3 4 ಗೇರು ಬರುತ್ತೆ ನಿಮಗೆ. ಎಲ್ಲ ಡಿಜಿಟಲ್ ಆಗಿದೆ ಈಗ. 14 ಸೈಜ್ ಟೈರ್ ಬರುತ್ತೆ ನಿಮಗೆ. 744 ಅಲ್ಲಿ 48 HP ಬರುತ್ತೆ, 50 HP capacity ಬರುತ್ತೆ. ನೋಡಿ ವಿಶಾಲವಾಗಿದೆ. ಹೈಡ್ರಾಲಿಕ್ ಆಪ್ಷನ್ ತುಂಬಾ ಚೆನ್ನಾಗಿದೆ. ರಿವರ್ಸ್ PTO ಇದೆ. ಮೇಜರ್ ಅಲ್ಲಿ ಟ್ರ್ಯಾಕ್ಟರ್ ರಿವರ್ಸ್ PTO ಇರಬೇಕು, ಅದಕ್ಕೋಸ್ಕರ ರಿವರ್ಸ್ PTO ಇದೆ. ಡ್ಯುಯಲ್ ಕ್ಲಚ್ ಇದೆ. ಉಲ್ಪೆಂಡಿ ಮಿಷಿನ್ ಪ್ರತಿಯೊಂದಕ್ಕೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಯಾವ್ದಾದ್ರು ಮಿಷಿನರಿ ಕೆಲಸಗಳಿಗೆ ಅಪ್ಲೋಡೆಡ್ ಗಾಡಿ ಇದೆ. ಮತ್ತೆ Swaraj ಗೊತ್ತಿರ್ಬೇಕು ನಿಮಗೆ. Swaraj ಸುಮಾರು ವರ್ಷದಿಂದ ಟ್ರ್ಯಾಕ್ಟರ್ ಇಂಡಸ್ಟ್ರಿಯಲ್ಲಿ ಒಳ್ಳೆ ನೇಮ್ ಮಾಡಿದೆ ಮತ್ತು ನಂಬರ್ 2 ಎರಡನೇ ಸ್ಥಾನದಲ್ಲೂ ಕೂಡ ಇದೆ ಇದು. ಓಕೆನಾ? ಇದು 12+3 gear box 744 FE Harisiri enterprises ಅಂತ ನಮ್ದು ಡೀಲರ್ ಕೋಡ್ ಬಂದ್ಬಿಟ್ಟು ಮೋಹನ್ ಗಿರಿಮಾಜಿ ಅಂತ ಓನರ್ ಬರ್ತಾರೆ ನಮಗೆ. ಹೊಸನಗರ ಮತ್ತು ತೀರ್ಥಹಳ್ಳಿ ಎರಡು ತಾಲೂಕು ನಾವೇ ಡೀಲರ್ ಆಗಿದ್ದೀವಿ. ಮತ್ತೆ ನಮ್ದು ಇನ್ನೊಂದು ಗಾಡಿ ಇದೆ Swaraj ಟಾರ್ಗೆಟ್ ಅಂತ ಮಿನಿ ಗಾಡಿ, ಅದನ್ನು ಕೂಡ ನಾವು ಈಗ ಮೇಳದಲ್ಲಿ ಹಾಕಿದ್ದೀವಿ. Swaraj ಟಾರ್ಗೆಟ್ ಅಂತ, ಟಾರ್ಗೆಟ್ 630 4x4 ಇದೆ. ಅದೊಂದು ಸ್ಲಿಪ್ 4x4 ಬರುತ್ತೆ. ಮಿನಿ ಟ್ರ್ಯಾಕ್ಟರ್ ಅಲ್ಲಿ ನಮ್ದು ಒಳ್ಳೆ ಬೆನಿಫಿಟ್ ಗಾಡಿ ಮತ್ತೆ ರೈತರಿಗೆ ತುಂಬಾ ಡೀಸೆಲ್ ಸೇವರ್ ಗಾಡಿ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳ್ತೀವಿ ಕೇಳಿ, ಇದು ಯಾನ್ಮಾರ್ ಇಂಜಿನ್ ಆಗಿದೆ. ನಿಮಗೆ ಯಾನ್ಮಾರ್ ಇಂಜಿನ್ ಕಾಂಪಿಟೇಟರ್ ಅಲ್ಲೆಲ್ಲ 7.5 8.5 ಲಕ್ಷದಲ್ಲಿ ಸ್ಟಾರ್ಟ್ ಆಗುತ್ತೆ. ನಮ್ಮಲ್ಲಿ ಈ ಮೇಳದಲ್ಲಿ ತಗೊಂತೀನಿ ಅಂದ್ರೆ ಬರೀ 5,80,000ಕ್ಕೆ ಕೊಡ್ತಾ ಇದೀವಿ. ಮತ್ತೆ 4 ವೀಲ್ ಡ್ರೈವ್ ಇರೋದ್ರಿಂದ ಇದು ಮತ್ತೆ ಡಿಜಿಟಲ್ ಮೀಟರ್ಗಳು ಒಂದಿದೆ. ಮತ್ತೆ ಸ್ಪ್ರೈಯರ್ಗೆ ಬಟನ್ ಇದೆ ಸಪ್ರೇಟ್ ಆಗಿ, ತೋರ್ಸಿ ಸ್ಪ್ರೈಯರ್ಗೆ ಬಟನ್ ಇದೆ, ಎಲ್ಲೋ ಬಟನ್ ಇದೆಲ್ಲ. ಯಾವುದೇ ಕಂಪ್ನಿ ಕೂಡ ಸ್ಪ್ರೈಯರ್ಗೆ ಸಪ್ರೇಟ್ ಆಗಿ ಬಟನ್ ಕೊಟ್ಟಿಲ್ಲ. ಮತ್ತೆ ವಾಟರ್ ಬಾಟಲ್ ಸ್ಟ್ಯಾಂಡ್ ಇದೆ. ಕೀಯಲ್ಲೇ ಆನ್ ಅಂಡ್ ಆಫ್ ಕೀಯಲ್ಲೇ ಇರುತ್ತೆ ನಿಮಗೆ. 4 ವೀಲ್ ಡ್ರೈವ್ ಇರೋದ್ರಿಂದ ಕೆಸರಿಗೆ ಉದಿ ಹೊಡೆಯೋದಕ್ಕೆ ಪ್ರತಿಯೊಂದಕ್ಕೂ ಅನುಕೂಲ ಆಗುತ್ತೆ. ಮತ್ತೆ ಹೈಡ್ರಾಲಿಕ್ ಬಂದು PTO shaft ಬಂದು 540 540 ಎಕಾನಮಿ ಇದೆ. ಅದರಿಂದ ನಿಮಗೆ ಅನುಕೂಲ ಕೂಡ ಆಗುತ್ತೆ.
ಈಗ ಮೇಜರ್ ನಮ್ದು ತೀರ್ಥಹಳ್ಳಿ ಹೊಸನಗರ ಅಂದ್ರೆ ಉದಿ ಒಡೆಯ ವ್ಯಕ್ತಿಗಳಿಗೆ ತುಂಬಾ, ರೈತರಿಗೆ ತುಂಬಾ ಅನುಕೂಲ ಆಗಿದೆ. ಸುಮಾರು ಜನದ ಹತ್ರ ಗಾಡಿ ಇದೆ, ಮತ್ತು ಪ್ರಚಾರದ ಕೊರತೆಯಿಂದ ತೀರ್ಥಹಳ್ಳಿ ಸ್ವಲ್ಪ ಸ್ವಲ್ಪ ಸ್ಲೋ ಇದೆ. ನೀವು ತೀರ್ಥಹಳ್ಳಿಯವರಿಗೆ 100% ಹೇಳ್ತೀವಿ, ಒಳ್ಳೆ ಗಾಡಿ, ಮೈಲೇಜ್ ಗಾಡಿ ಪ್ರತಿಯೊಂದು ಇದೆ. ಮತ್ತೆ ಇದರಲ್ಲೂ ಕೂಡ 1 2 3 ಗೇರ್ ಬಾಕ್ಸ್ ಇದೆ, ಹೈ ಲೋ ಮೀಡಿಯಂ ಮೂರು ಕೂಡ ಬರುತ್ತೆ. ಯಾವುದೇ ಟ್ರ್ಯಾಕ್ಟ್ರಲ್ಲೂ ಹೈ ಲೋ ಮೀಡಿಯಂ ಇರೋದ್ರಲ್ಲಿ ಅತಿ ಕಮ್ಮಿ ರೇಟಿಗೆ ಬರ್ತಾ ಇರೋದು Swaraj ಮಾತ್ರ. ಅದು ಟಾರ್ಗೆಟ್ Swaraj 630 4 wheel drive. ಇಷ್ಟು ಹೇಳ್ತಾ ನಮ್ಮದು ಗಾಡಿ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಕ್ಲೋಸ್ ಮಾಡ್ತಾ ಇದ್ದೀವಿ.